Hello friends, welcome back to my YouTube channel Ratna Sarvesh. So UPSC ಒಳಗನು ಒಂದಷ್ಟು ಬದಲಾವಣೆಗಳು ಬರುವಂತ ಒಂದು ಸಮಯ ಬಂದದ. ಒಂದು ಸಂಸತ್ತಿನೊಳಗನು ಇಂಥ ಒಂದಷ್ಟು ವಿಷಯಗಳ ಬಗ್ಗೆ ಚರ್ಚೆಗಳು ನಡೀಲಿಕತ್ತಾವ. ಆ ಚರ್ಚೆಗಳು ಏನೇನು ಅನ್ನೋದ್ರ ಬಗ್ಗೆ ಡಿಟೇಲ್ಡ್ ಆಗಿ ಈ ಒಂದು ವಿಡಿಯೋ ಒಳಗ ನಾವು ಡಿಸ್ಕಷನ್ ಮಾಡ್ತಾ ಹೋಗೋನು. ಅಂಡ್ ಬಿಫೋರ್ that, ಯಾರೆಲ್ಲ ಇನ್ನವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡಿರಿ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತ ಸಪೋರ್ಟ್ ಮಾಡ್ರಿ. ಸೊ ಎಸ್, UPSC ಒಳಗನು ಒಂದೆರಡು ಮೂರು ಪಾಯಿಂಟ್ಗಳು ಬದಲಾವಣೆ ಆಗ್ಬೇಕು ಅಂತ ಹೇಳಿ 2-3 ವರ್ಷಗಳಿಂದ ಒಂದು ಧ್ವನಿ, ವಿದ್ಯಾರ್ಥಿಗಳ ಕಡೆಯಿಂದ ಧ್ವನಿ ಅರೈಸ್ ಆಗಾಕತೈತಿ. ಸೊ ಏನೇ ನಾವು ಪಾಯಿಂಟ್ಸ್ ಅಂಡ್ ಈ ಒಂದು ಇಶ್ಯೂ ಯಾಕೆ ಈಗ ಚರ್ಚೆ ಒಳಗ್ ಬಂದೈತಿ ಅಂತ ನೋಡುದಾತಂದ್ರ, ಡಾಕ್ಟರ್ ಮೊಹಮ್ಮದ್ ಜಾವೇದ್ ಇವರು member of parliament, MP, opposite party. So ಇವರು ಕಾಂಗ್ರೆಸ್ ಪಕ್ಷದವರು, ಬಿಹಾರದವರು. ಇವರು ಒಂದು UPSC chairman ಅವರಿಗೆ ಒಂದು ಲೆಟರ್ ನ ಬರ್ದಾರ. ಸೊ ಲೆಟರ್ ಒಳಗ ಏನೇನ್ ಅವರು ಆಡ್ ಮಾಡ್ಯಾರ, ಮೇನ್ ಇಂಪಾರ್ಟೆಂಟ್ ಅಂದ್ರೆ ಎರಡು ಪಾಯಿಂಟ್ಸ್. ಎರಡು ಪಾಯಿಂಟ್ಸ್ ಅಂತಂದ್ರ, first the age cut off. So ಈ ಏಜ್ ಕಟ್ ಆಫ್ ಬಗ್ಗೆ ನಾನು ಆಲ್ರೆಡಿ ಒಂದು ಡೀಟೇಲ್ಡ್ ವಿಡಿಯೋ ಮಾಡಿದ್ದೆ. ಈಗ ಯಾವುದೇ ರೀತಿ ಒಂದು ಸೆಂಟ್ರಲ್ ಗವರ್ಮೆಂಟ್ ರಿಕ್ರೂಟ್ಮೆಂಟ್ ಎಲ್ಲ ಆಗ್ತಿರ್ತಾವಲ್ಲ, ಅಲ್ಲಿ ಜನವರಿ 1 ಏನೈತ್ಲ ಅದು ಏಜ್ ಕಟ್ ಆಫ್ ಇರ್ತದ. ಬಟ್ UPSC ಒಂದು ಪರೀಕ್ಷೆ ಒಳಗ ಏನೈತಂದ್ರ ಆಗಸ್ಟ್ 1 ಏನೈತ್ಲ ಏಜ್ ಕಟ್ ಆಫ್ ಅದ. ಇಲ್ಲಿ ಏನ್ ಪ್ರಾಬ್ಲಮ್ ಆಕೈತಂದ್ರ, ಆಗಸ್ಟ್ 1 ಒಳಗೇನ್ ಹುಟ್ಟಿರ್ತಾರಲ್ಲ, ಈಗ ನೀವ್ ಏನಾರ ಏಪ್ರಿಲ್ ಹುಟ್ಟಿರಿ ಅಥವಾ ಜಸ್ಟ್ ಒಂದ್ ನಾಲ್ಕೈದ ದಿನ ಬಿಫೋರ್ ಆಗಸ್ಟ್ 1 ಏನಾರ ಹುಟ್ಟಿದ್ರು ನಿಮಗ ಲಾಸ್ಟ್ ಅಟೆಂಪ್ಟ್ ಒಳಗಿದ್ದವ್ರಿಗೆ ಬಹಳ ತೊಂದರೆ ಆಗ್ತದೆ. ಈಗ 32, ಈಗ ಆಗಸ್ಟ್ 1 ಕಟ್ ಆಫ್ ಇಟ್ಟಿರೋದ್ರಿಂದ ಅದಕ್ಕಿಂತ ಜಸ್ಟ್ 3-4 ದಿನ ಬಿಫೋರ್ ಅನ್ನ ನಿಮ್ದು ಏನಾರ ಬರ್ತ್ ಆಗಿದ್ರು ನಿಮ್ದು ಲಾಸ್ಟ್ ಅಟೆಂಪ್ಟ್ ಇದ್ದಾಗ ನಿಮಗ ಅಟೆಂಪ್ಟ್ ಸಿಗಂಗಿಲ್ಲ. ಹಿಂಗಾಗಿ ಮೊದ್ಲನ ಜನರಲ್ ಕೆಟಗರಿ ವಿದ್ಯಾರ್ಥಿಗಳ ನಿಮ್ ನೋಡಿರ್ಬೋದು, 32 ಜನರಲ್ ಕೆಟಗರಿ ಅವರಿಗೆ ಏಜ್ ಕಟ್ ಆಫ್ ಇರೋದನ್ನ 32 ವರ್ಷ ಅಷ್ಟ. ಅದ್ರಾಗ ಅಗೇನ್ ಏನಾರ ಈ ಮಂತ್ ಇಶ್ಯೂ ಬಂತಂದ್ರ ಅವಾಗ ಸಿಕ್ಕಿರೋ ಒಂದು ಅಟೆಂಪ್ಟ್ ಅನ್ನು ಅವ್ರದ ಮಿಸ್ ಆಗ್ತದೆ. ಈಗ ಏಪ್ರಿಲ್ ಒಳಗ್ ಹುಟ್ಟಿರ್ತಾರೋ, ಮಾರ್ಚ್ ಒಳಗ್ ಹುಟ್ಟಿರ್ತಾರೋ, ಅಥವಾ ಜಸ್ಟ್ ಒಂದು ಜೂನ್ ಜುಲೈ ಒಳಗ್ ಹುಟ್ಟಿದ್ರು ಅವ್ರಿಗೆ ಒಂದು ಅವಕಾಶ ವಂಚಿತರಾಗ್ತಾರ ಅವ್ರು ಆ ಒಂದು ವರ್ಷದ. ಅವರು 32 ಬಿಫೋರ್ ಆಗಸ್ಟ್ 1 ಅನ್ನೋರ್ಗೆ 32 ಸ್ಟಾರ್ಟ್ ಆಗಿರ್ತದ. ಹಿಂಗಾಗಿ ಜಸ್ಟ್ 1 ಮಂತ್ 15 ಡೇಸ್ ಒಳಗ ಎಷ್ಟೋ ಜನ ವಿದ್ಯಾರ್ಥಿಗಳು ಅವ್ರ ಒಂದು ಅಟೆಂಪ್ಟ್ ನ ಕಳ್ಕೊತಾರು. ಹಿಂಗಾಗಿ ವಿದ್ಯಾರ್ಥಿಗಳಿಗೆ ಒಂದು ಡಿಸ್ಕ್ರಿಮಿನೇಷನ್ ಆಗತೈತಿ ಅಂತ ಹೇಳಿ ಒಂದು ಜನರಲ್ ಕೆಟಗರಿ ವಿದ್ಯಾರ್ಥಿಗಳಿಂದ ಈ ಒಂದು ಕೂಗ ಪದೇ ಪದೇ ಕೇಳಾತಿತ್ತು. ಈ ಒಂದು ಫಸ್ಟ್ ಪಾಯಿಂಟ್ ಈ ಒಂದು ಲೆಟರ್ ಒಳಗ ಮೆನ್ಷನ್ ಅದ. ಇನ್ನ ಸೆಕೆಂಡ್ ಪಾಯಿಂಟ್ ಅಂದ್ರ ಆನ್ಸರ್ ಕೀಸ್. ಸೊ ರೀಸೆಂಟ್ ಗಿನ UPSC ಒಂದು ರಿಸಲ್ಟ್ ಯಾವಾಗ ಡಿಕ್ಲೇರ್ ಆಯ್ತಲ್ಲ, ಅವಾಗ ಒಂದಷ್ಟು ಜನ UPSC ಒಳಗ ಸ್ಕ್ಯಾಮ್ ಆಗತೈತಿ, UPSC ಒಳಗನು ಮೋಸ ಆಗಾಕತೈತಿ, ನಾ ರಿಸಲ್ಟ್ ಒಳಗ್ ಮೋಸ ಆಗೈತಿ, ನಾನ್ 90 ಮಾರ್ಕ್ಸ್ ತಗೊಂಡೇನಿ, ನಂದ್ 110 ಆಗೈತಿ, ಸ್ಟಿಲ್ ನನ್ನ ಹೆಸರು ನನ್ನ ರಿಜಿಸ್ಟ್ರೇಷನ್ ನಂಬರ್ ಒಂದು ರಿಸಲ್ಟ್ ಒಳಗಿಲ್ಲ.
ಯಾಕೆ ಹಿಂಗ ಆಗತೈತಿ ಅನ್ನೋ ಒಂದು ಗೊಂದಲಗಳು. ಆಕ್ಚುಲಿ ಗೊಂದಲಗಳು ಒಂದು ಸ್ಕ್ಯಾಮ್ ಆಗೈತಿ ಅನ್ನೋದಕ್ಕೆ ಒಂದು ಸಂಶಯಕ್ಕ ಒಂದು ದಾರಿ ಮಾಡ್ಕೊಡತ್ತಿದ್ವು. ಆಕ್ಚುಲಿ ಅಲ್ಲಿ ಸ್ಕ್ಯಾಮ್ ಆಗೈತಿ ಇಲ್ಲ ಅದು ಗೊತ್ತಿಲ್ಲ, ಕ್ಲಾರಿಟಿ ಇಲ್ಲ, ಅಲ್ಲಿ 100% ಕ್ಲಾರಿಟಿ ಇಲ್ಲ. ಸ್ಕ್ಯಾಮ್ ಆಗೈತಿ ಅನ್ನೋದಕ್ಕೆ ಯಾವುದೇ ರೀತಿ 100% ಪ್ರೂಫ್ ಇಲ್ಲ. ಬಟ್ ಆ ಗೊಂದಲ ಸಂಶಯಕ್ಕ ರೀಸನ್ ಏನಂತಂದ್ರ UPSC key answer ಮತ್ತ ಕಟ್ ಆಫ್ ನ 1 ಇಯರ್ ಆದ್ಮೇಲೆ ರಿಲೀಸ್ ಮಾಡ್ತೈತ್ಲ, ಹಿಂಗಾಗಿ ವಿದ್ಯಾರ್ಥಿಗಳಿಗೆ ಒಂದು ಸಂಶಯಕ್ಕ ದಾರಿ ಮಾಡಿಕೊಡ್ಲಿಕ್ಕತ್ತದ. ಸೊ ಒಂದು ಕೀ ಆನ್ಸರ್ ನ UPSC ಒಂದು ಪ್ರಿಲಿಮಿನರಿ ರಿಸಲ್ಟ್ ನೀವು ಯಾವಾಗ ರಿಲೀಸ್ ಮಾಡ್ತಿರಲ್ಲ, ಅದಾದ 2-3 ದಿನ, ವಿದಿನ್ 2-3 ಡೇಸ್ ನಿಮ್ಮ ಕೀ ಆನ್ಸರ್ ನಾನು ನೀವು ಅಫಿಷಿಯಲ್ ಕೀ ಆನ್ಸರ್ ನ ರಿಲೀಸ್ ಮಾಡ್ರಿ. ಸೊ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗ್ತದ, ಅವ್ರು ಎಷ್ಟು ಚೆಕ್ ಮಾಡ್ಕೋತಾರ, ಎಷ್ಟೆಷ್ಟು ಅಂಕಗಳು ಅವ್ರಿಗೆ ಬಂದವು ಏನು ಅನ್ನೋದು ಅವ್ರಿಗೆ ಗೊತ್ತಾಗ್ತದ. ಈಗೆಲ್ಲ ವಿದ್ಯಾರ್ಥಿಗಳು ಏನ್ ಮಾಡ್ತಾರಂದ್ರೆ ಒಂದಷ್ಟು ಇನ್ಸ್ಟಿಟ್ಯೂಟ್ ಆಗಿರ್ಬೋದು, ಒಂದಷ್ಟು ಈಗ ವಿಸನ್ IAS ಆಗಿರ್ಬೋದು, ಒಂದಷ್ಟು ಕೋಚಿಂಗ್ ಇನ್ಸ್ಟಿಟ್ಯೂಟ್ಗಳು ಏನು ಒಂದು ಕಟ್ ಆಫ್ ನ ಬಿಡ್ತಾರಲ್ಲ, ಅದನ್ನ ನಂಬ್ಕೊಂಡ್ ಕಸ ವಿದ್ಯಾರ್ಥಿಗಳು ಏನ್ ಮಾಡ್ತಾರ ಅಂತಂದ್ರ ನಂದ್ ಇಷ್ಟು ಬಂದಿತ್ತು ಆದ್ರೂ ನಂದ್ ಆಗಿಲ್ಲ ಅಂತ ವಿದ್ಯಾರ್ಥಿಗಳು ತಿಳ್ಕೊತಾರ. ಬಟ್ ಇಲ್ಲಿ UPSC ಏನೇನ್ ಮಾಡಿರ್ತದ ಅಂದ್ರ ಒಂದು ಕ್ವಶನ್ಸ್ ಯಾವಾರ ತಪ್ಪಾಗಿದ್ದು ಅಂತಂದ್ರ ಟೆಕ್ನಿಕಲಿ ಆಗಿರ್ಬೋದು ಅಥವಾ ಏನೋ ಒಂದಷ್ಟು ಕ್ವಶನ್ ರಾಂಗ್ ಆಗಿದ್ರ UPSC ಅಂತ ಕ್ವಶನ್ ನ ಡೈರೆಕ್ಟ್ ಆಗಿ ಡ್ರಾಪ್ ಮಾಡಿರ್ತದ. ಅದ್ರ ಬಗ್ಗೆ ವಿದ್ಯಾರ್ಥಿಗಳಿಗೆ ಗೊತ್ತಿರಂಗಿಲ್ಲ. ಅಂಡ್ ಒಂದಷ್ಟು ಪ್ರಿಡಿಕ್ಷನ್ ಒಳಗ ಸಮ್ವೇರ್ ಒಂದೆರಡು ಕ್ವಶನ್, ಒಂದ್ ನಾಲ್ಕು ಕ್ವಶನ್ ಆದ್ರೂ ಕೋಚಿಂಗ್ ಇನ್ಸ್ಟಿಟ್ಯೂಟ್ಗಳ್ದ ವೇರಿಯೇಷನ್ ಇರ್ತದ ಒಂದ್ ಕೋಚಿಂಗ್ ಇನ್ಸ್ಟಿಟ್ಯೂಟ್ ದಿಂದ ಇನ್ನೊಂದು ಇನ್ಸ್ಟಿಟ್ಯೂಟ್ the. ಹಿಂಗಾಗಿ ವಿದ್ಯಾರ್ಥಿಗಳಲ್ಲಿ ಎಲ್ಲೋ ಒಂದ್ ಕಡೆ ಗೊಂದಲನೂ ಆಗಬಹುದು. ಈ ಕಾರಣದಿಂದ UPSC ಏನಾರ ಸ್ವತಃ ಅಫಿಷಿಯಲ್ ಕೀ ಆನ್ಸರ್ ನ UPSC ನ ರಿಲೀಸ್ ಮಾಡಿತಂದ್ರ ಇಂತ ಒಂದು ಸಮಸ್ಯೆ ಬರಂಗಿಲ್ಲ ಅನ್ನೋದು ವಿದ್ಯಾರ್ಥಿಗಳ ಒಂದು ಪಾಯಿಂಟ್. ಎಸ್, ಇದಾಗ್ಲೇನು ಬೇಕು, 2 ಡೇ 3 ಡೇಸ್ ಒಳಗ್ key answer and cut off ಅನ್ನು ಅಟ್ ಲೀಸ್ಟ್ ಪ್ರಿಲಿಮ್ಸ್ ಆದ ತಕ್ಷಣ ಅಟ್ಲೀಸ್ಟ್ ಮೇನ್ಸ್ ಬಿಫೋರ್ ಅರ ಬಿಟ್ರು ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗ್ತದ. ಎಷ್ಟ್ ಅಂಕದೊಳಗ್ ನಂದು ಹೋಗೈತಿ, ಏನ್ ತಪ್ಪು ಮಾಡ್ದೆ, ನೆಕ್ಸ್ಟ್ ಅಟೆಂಪ್ಟ್ ಒಳಗ್ ಏನ್ ಮಾಡಬಾರ್ದು ಅನ್ನೋದನ್ನು ಅವರಿಗೆ ಅರ್ಥ ಆಗ್ತದ. ಸೊ ಈ ಕಾರಣದಿಂದ ಈ ಎರಡು ಪಾಯಿಂಟ್ಸ್ ಮೇಲೆ ಡಿಸ್ಕಷನ್ ಈ ಒಂದು ಮಾನ್ಸೂನ್ ಸೆಷನ್ ಒಳಗ ಡಿಸ್ಕಷನ್ ಆಗ್ತದ, ಇವನ್ ಸಂಸತ್ತಿನೊಳಗ. ಸೊ ಇದರ ಬಗ್ಗೆ ಆಲ್ರೆಡಿ ಟ್ವಿಟರ್ ಒಳಗ ಅಭಿಯಾನಗಳು ನಡೆಯತಾವ. ಸೊ ದಯವಿಟ್ಟು ವಿದ್ಯಾರ್ಥಿಗಳು ಅಲ್ಲಿ ಒಂದು ಟ್ವೀಟ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡ್ರಿ. ಸೊ ನಿಮ್ಮ ಸಪೋರ್ಟ್ ಎಷ್ಟೊಂದು ಹೆಚ್ಚುತ್ತಾ ಹೋಗ್ತೈತ್ಲ ಅಷ್ಟ ಡೆಫಿನೆಟ್ಲಿ ಈ ಒಂದು ವಿಷಯಕ್ಕೆ ಇನ್ನೂ ಜಾಸ್ತಿ ಸ್ಟ್ರೆಸ್ ಬರ್ತದ ಅಂಡ್ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗ್ತದ. ಸೊ I hope ಈ ಒಂದು ವಿಡಿಯೋ ಯೂಸ್ಫುಲ್ ಆಗೈತೆ ಅನ್ಕೋತೇನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. Thank you.